ಬೆಲೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನೊಂದು ಅನ್ಯರ ಹೊಗಳುವ ಪುಣ್ಯಗೆ ಎಂಬೆ ರಾಮನಾಥ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಎಲ್ಲ ಸಂತರನ್ನ, ಮಹಂತರ, ದಾರ್ಶನಿಕರನ್ನು ಸ್ಮರಿಸುತ್ತಾ ಇವತ್ತು ಹಿರೇಮೇಗರ ಗ್ರಾಮದಲ್ಲಿ ಅತ್ಯಂತ ಉತ್ಸಾಹದಿಂದ ಜಗಜ್ಯೋತಿ ಬಸವೇಶ್ವರರ ಜಯಂತಿ ಅಂಗವಾಗಿ ಊರಿನ ಎಲ್ಲ ಹಿರಿಯರು, ಯುವಕರು ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಬಸವಣ್ಣನ ಒಂದು ಎದ್ದಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಜಗತ್ತಿಗೆ ಕಣ್ಣ ಬಸವಣ್ಣ, ಬಸವಣ್ಣ ಎಲ್ಲ ಕಣ್ಣ ಜಗತ್ತಿನೊಳಗೆ. ಅದಕ್ಕಂತ ದೃಷ್ಟಿಯಿಂದ ಬಸವಣ್ಣ ಎಂಥ ಶಕ್ತಿ ಇದೆಯಪ್ಪ, ಏನಿದೆ ಅಂತ ತಿಳ್ಕೊಂಡು ಇಲ್ಲಿ ತನಕ ನೀವು ನೋಡ್ಕೊತ ಬಂದಿದ್ದೀರಿ. ಅದಕ್ಕೆ ನಮ್ಮ ಮ್ಯಾಗೇರಿ ಒಳಗೆ ನಮ್ಮೆಲ್ಲ ಯುವಕರು ಹಿರಿಯರೆಲ್ಲ ಸೇರ್ಕೊಂಡು ಬಸವಣ್ಣ ಈ ಸುಮಾರು ಒಂದು ನಿಮಿಷದ ಎತ್ತು ಹೋಗ್ತ ಸ್ಪೀಡ್ ಆಗಿ ಎತ್ತಿದ್ದ ನಮ್ಗೆ ಸ್ಪರ್ಧೆ ಮಾಡ್ಲಿಕ್ಕೆ ಎಲ್ಲ ಬಹಳ ಸುಮಾರು ನೂರಾರು ಜೊತೆ ಎತ್ತುಗಳು ಬರ್ತಾವೆ ಈಗಾಗಲೇ. ಆ ಜೊತೆಗಾಗಿ ಬಸವಣ್ಣ ಬರೀ ಎತ್ತು ಬೆಳೆಸೋದಲ್ಲ ಬಸವಣ್ಣ ಅಂದ್ರ, ಬಸವಣ್ಣ ನಾಡಿಗೆ, ಜಗತ್ತಿಗೆ, ಸಮಾಜಕ್ಕೆ ಏನ್ ಕೊಟ್ಟು ಹೋದ ಬಸವಣ್ಣ ಅದು ವಿಚಾರ ಜೊತೆ ವಿಚಾರ ಮಾಡ್ಬೇಕು. ಬಸವಣ್ಣ ಬರೀ ಎತ್ತ ತಿಳ್ಕೊಬಾರ್ದು ನಾವೆಲ್ಲ ಬಸವಣ್ಣ ಅಂದ್ಕೊಳ್ಳೆ. ಬಸವಣ್ಣ ಜಗಜ್ಯೋತಿ ಬಸವಣ್ಣ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಏನ್ ಕೊಟ್ಟು ಕೊಟ್ಟು ಹೋದ, ಹನ್ನೆರಡು ಶತಮಾನದ ಅಂಧಕಾರ ಇರ್ತಕ್ಕಂಥ ಜಗತ್ತನ್ನ ಬೆಳಕಿತಂತ ಮಹಾವಿಶ್ವಭೂತಿ ಬಸವಣ್ಣ. ಅದಕ್ಕೆ ಅವ್ನ ಜ್ಯೋತಿ ಜ್ಯೋತಿಕವಾಗಿ ಇವತ್ತು ನಮ್ಮ ಹಿರೇಮೇಗೇರಿಯಲ್ಲಿ ಎಲ್ಲಾ ಜನ ಸೇರ್ಕೊಂಡು ಬಸವಣ್ಣನ ಒಂದು ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡು ಬಸವಣ್ಣ ಎಂಥ ಶಕ್ತಿ ಇದೆ, ಎಷ್ಟು ಓಟ ಇದೆ, ಏನು ಮಾಡ್ತದ ಬಸವಣ್ಣ, ಬಸವಣ್ಣಿಂದ ಎತ್ತು ನಿಮ್ಮ ದಾನ, ಬೆತ್ತು ನಿಮ್ಮ ದಾನ, ಸುತ್ತು ಸುಳಿಯೋ ಗಾಳಿ ಎಲ್ಲ ಬಸವಣ್ಣಂದು. ಬಸವಣ್ಣ ಬಿಟ್ಟು ಕೆಲಸನಿಲ್ಲ. ಇತ್ತಿತ್ತ ಬಸವಣ್ಣ ಕೈ ಬಿಟ್ಟು ಟ್ಯಾಕ್ಟ್ರಿ ಗಂಟು ಬಿಡ್ತಾರೆ ಬಹಳ ಜನ. ಅದಕ್ಕೆ ನಮ್ಮ ಒಂದು ಕಾಲ ಇತ್ತು, ಒಂದು ಕಾಲದೊಳಗ ಬಸವಣ್ಣ ಬಿತ್ತುವುದು ಹರಗುವುದು ಎಲ್ಲವನ್ನೂ ಮಾಡ್ತಿದ್ದ. ಇವತ್ತು ಕಾಲ ಬದಲಾವಣೆ ಆಗಿದೆ. ಬಸವಣ್ಣನ ಹೊಲ ಗೋಡ್ ಹಾಕೊಂತ ಹಾಕೊಂತ ಹಾಕಿದ ಹೆಜ್ಜೆ ಇಟ್ಟಂತ ಬಸವಣ್ಣ ಹೆಜ್ಜೆ ಒಳಗ ಒಂದು ಕಾಲು ಬಿದ್ರೆ ಒಂದ್ ಸಾವಿರ ಕಾಲ ಆಕತಿ ಬಸವಣ್ಣ ಹೆಜ್ಜೆ ಒಳಗ. ಅದಕ್ಕೆ ಬಸವಣ್ಣ ಶಕ್ತಿ ಅಂತ ಅದು. ಅದಕ್ಕಂತ ಬಸವಣ್ಣ ಶಕ್ತಿ ಜೊತೆಗಾಗಿ ಎಲ್ಲಾ ಕಾಲಿಗಿದ್ದಂತ ಬಸವಣ್ಣನ ಒಂದು ಅದ್ಭುತ ಶಕ್ತಿಯನ್ನು ಕಂಡು ನಮ್ಮ ಹಿರಿಯ ಹೇಳಿದ್ರೆ ಏನೋ ಸ್ಪರ್ಧೆ ಮಾಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕಂತ ದೃಷ್ಟಿಯಿಂದ ಬಸವಣ್ಣ ಎಲ್ಲಾ ಕಾಲದ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಒಳ್ಳೆ ಮಾಡ್ತಕ್ಕಂಥ ಅತ್ಯಂತ ಅದ್ಭುತ ಶಕ್ತಿ ಬಸವಣ್ಣ. ಈಗ ನೀವು ಆ ಕಾರ್ ನಿಲ್ಲಿಸಿ ಎತ್ತು ಮೆರ್ತೀರಿ, ಯಾಕೆ ಬರ್ತೀರಿ ಕಾರ್ ದಿವಸ? ಏನ್ ಕೆಲಸ? ಎತ್ತು ಬೆರ್ತಿ ಕರಿ ಹೇಳ್ತೀರಿ, ಯಾಕೆ ಹೇಳ್ತೀರಿ ಅಂತ, ಏನ್ ಕಾರಣ ಅಂತ, ಬಸವಣ್ಣ ಅಂತ ಕೆಲಸ ಏನ್ ಮಾಡಿದಂತ. ಅದಕ್ಕ ಒಂದ್ ಕಾಲ ಇತ್ತು, ಕಾರಕಾಕ್ಷ ಅಂತ ಒಬ್ಬ ರಾಕ್ಷಸ, ಕಾರಕ ಒಬ್ಬ ರಾಕ್ಷಸವ, ಅವ ನಾಡಿಗೆ ಸಮಾಜಕ್ಕೆ ದೊಡ್ಡ ಕಂಟಕಪ್ರಾಯನಾಗಿದ್ದ ಕಾರಕಾಕ್ಷ. ಅದಕ್ಕ ದಿನ ಅವನಿಗೆ ಬಲಿ ಕೊಡ್ಬೇಕು, ಎಲ್ಲಾ ಕೊಡ್ಬೇಕು, ಬಂಡ್ ಗಟ್ಟಲೆ ಅನ್ನ ಕೊಡ್ಬೇಕು, ಎಲ್ಲಾ ಕೊಡ್ಬೇಕು. ಈ ಮಾಡಿ ಸಾಕ ಸಾಕಾಗಿ ಎಲ್ಲಾ ದೇವತೆಗಳು ಶಿವನಿಗೆ ಹೇಳಿದ್ರು, ಹೋಗ ಯಮ ನೀ ಹೋಗಂದ, ಇಂದ್ರ ನೀ ಹೋಗಂದ, ನೀ ಹೋಗಂದ, ಎಲ್ಲಾರು ಅಲ್ಲಂದ್ರು. ಅದಕ್ಕ ಶಿವ ವಿಚಾರ ಮಾಡಿದ, ಹಂಗಾರೆ ಆಯ್ತಲ್ಪ ನೀವೆಲ್ಲರೂ ಅಲ್ಲಿ ಅಂತ ಅಂದಾಗ ನಾನು ಒಂದು ಕೊಪ್ಪರಿಗೆ ಹುಗ್ಗಿ ಮಾಡ್ತೀನಿ, ಆ ಹುಗ್ಗಿ ಒಳಗೆ ಒಂದು ಹೊನ್ನ ಉಂಗುರ ಹಾಕ್ತೀನಿ, ಬಂಗಾರದ ಉಂಗುರನ ನಾನು ಸತ ಬಡಿಸ್ತೀನಿ, ಅದು ಯಾರು ಗಂಗಾದ ಬರ್ತಾ ಅವ್ರ ಕಾರ್ಕಾಕ್ಷ ಯುದ್ಧ ಮಾಡಕಂತ. ಸರಿ, ಎಲ್ಲ ದೇವತೆ ಒಪ್ಪಿಗೆ ಆಯ್ತು. ಕೆಲವಾಯ್ತು, ಒಂದು ಕೊಪ್ಪರಿಗೆ ಹುಗ್ಗಿ ಮಾಡಿದ, ಅದು ಬಂಗಾರದ ಉಂಗುರ ಹಾಕಿದ, ಬಡಿಸುವಂತ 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 ಬಂದ, ಅದು ಬಸವಣ್ಣನ ಗಂಗಾದಾಗ ಬಂತು. ಬಸವಣ್ಣನ ಗಂಗಾದಾಗ ಅವಾಗ ಆಯ್ತು ಹೋಗ್ತೀನಂದ. ಅವ್ರ ಕಾರ್ ಕಾಚಿದ್ದಂತ ಜಗ ಡರ್ರಿ ಹಾಕೋದು ಹೊಂಟತ್ತು ಬಸವಣ್ಣ. ಡರ್ರಿ ಹಾಕೋದು ಕಾರ್ ಕೆತ್ಕೊಂತ ಹೊಂಟ. ಈ ಬಸವಣ್ಣ ಅಂದ ಕಾರ್ಕಾಕ್ಷ ಅದ್ಭುತವಾದ ರಾಕ್ಷಸವ. ಕಾರ್ಕಾಕ್ಷ ಅಂದ್ರ ಪ್ರಪಂಚದಾಗ ಅವ್ನ ಜೋಡಿ ಯಾರು ಅಂತ ಅದ್ಭುತ ರಾಕ್ಷಸ, ಅವ್ನ್ಗೆ ಯಾರು ತಡೆಯಾಗಿಲ್ಲ. ಇವ ಬಸವಣ್ಣ ಡರ್ರಿ ಹಾಕೋದು ಕಾರ್ಕದ ಅಯ್ಯ ಮುದಿಯತ್ತ ಅಂದವ ಕಾರ್ಕಾಕ್ಷ. ಏ ಮುದಿಯತ್ತ ಎಂತೆಂತ ಲಗವಡಿ ಉಂದ ಅದು ದೊಡ್ಡ ಕಟ್ಟ ತಲೆ ಆಗ್ತಿತ್ತು, ತಲೆ ಆಗ್ತಿತ್ತು ದೊಣ್ಣೆ ಕಟ್ಟ. ಹಾ ಸುಮ್ಮನೆ ಹೋಗ ಜೀವಗಣ್ಣಾಗಿ ಅಂದ. ನೀನ್ ಕತೆ ಮುಗಿತಂದ ಬಸವಣ್ಣ, ನೀನ್ ಸರಿಯಾಗಿ ನಿನ್ ಕೆಟ್ಟ ಕೆಲಸ ಬಿಟ್ಟು ಇದ್ದಿ ಬೇಷಾತು, ಇಲ್ಲ ನಿನ್ ಕತೆ ಮುಗಿಸ್ಬಿಟ್ಟಂದ. ಹೋಗ ಸುಮ್ಮನ ಸತ್ತು ಹೋಗ್ತಿ ಅಂದವ ರಾಕ್ಷಸ. ಮತ್ತೆ ಕಾರ್ ಕೆಂದ ದಡ್ಡಿ ಹಾಕೋತ ವಾದ ವಾದ ಇದ್ದಕ್ಕೆ ಇಬ್ಬರು ಚಲವಾತಿದ್ದ. ಇದ್ದು ಚಲವಾತ್ ಬಸವಣ್ಣನಿಗೂ ಮತ್ತು ಕಾರ್ಕಾಕ್ಷನಿಗೂ ಚಲವಾತ ಹೊಡ್ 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 ಕಡೆಗೆ ಬಸವಣ್ಣ ಆ ಕಾರ್ಕಾಕ್ಷ ರಾಕ್ಷಸ ಕಲ್ಲೆಲ್ಲ ಬಗೆದ್ಬಿಟ್ಟ. ಹಿಂಗ ಕೊಂಬ ಹಾಕಿ ಬಗನ ಅವನ್ ಕಲ್ಲೆಲ್ಲ ಕೊಂಬಿ ಸುಟ್ಕೊಂಡ್ಬಿಟ್ಟಲ್ಲ ಬಸವಣ್ಣನ ಕೊಂಬಿಗೆ. ಕೋಡ್ಬೆ ಅಂತ ಹಾಕ್ತಾರೆ, ಕೋಡ್ಬಳೆ ಅಂತ ಅದ ಕೋಡ್ಬಳೆ ಅಂತ ಹಾಕ್ತಾರೆ. ಆತ್ ಹೊಡೆದು ಎಲ್ಲ ಮಾಡಿ ಮುಗಿ ಅವ್ ಕಾರ್ಕಾಕ್ಷ ರಾಕ್ಷಸ ಮುಗಿಸ್ಬಿಟ್ಟ. ಅದಕ್ಕೆ ಅವತ್ತಿಂದ ಜಗತ್ತಿಗೆ ಕಟ್ಟಕ್ಕೆ ಬರ್ತಾ ಆ ರಾಕ್ಷಸ ಹೊಡೆದಂತ ದಿವಸ ಅದು ಯಾವುದು ಕಾರ ಹುಣ್ಣಿಮೆ ದಿವಸ. ಅದಕ್ಕೆ ನಮ್ಮ ಬಸವಣ್ಣ ಜಗತ್ತು ಒಳ್ಳೇದು ಮಾಡಿದ, ಚಲೋ ಮಾಡಿದಪ್ಪ, ಶಾಂತಿಯನ್ನು ಕೊಟ್ಟ ಅಂತಕೊಂಡು ಹೇಳಿ ಜನ ಕಾರ ನಿಲ್ಲಿಸಿ ಬಸವಣ್ಣ ನೆರೆಸ್ತಾರ. ಅದಕ್ಕೆ ನಾವು ನಮ್ಮ ಮ್ಯಾಗೇರೊಳಗ ಏನಾದ್ರು ವಿಶೇಷವಾದ ಕಾರ್ಯಕ್ರಮ ನಮ್ಮ ಜನಗಳು ಮಾಡೇ ಮಾಡ್ತಾರೆ, ಯುವಕರು ಹಿರಿಯರು ಕೂತ್ಕೊಂಡು. ಅದಕ್ಕೆ ಪ್ರತಿ ವರ್ಷ ಕೂಡ ಬಸವ ಜಯಂತಿ ಅಂಗವಾಗಿ ಈ ವರ್ಷ ವಿಶೇಷವಾಗಿ ಅಪ್ಪ ಬಸವಣ್ಣ ಹನ್ನೆರಡನೇ ಶತಮಾನದಾಗ ಅಂಧಕಾರ ತುಂಬ ಹೇಗಿತ್ತು, ಕತ್ತ ತುಂಬಿತ್ತು. ಜಾತಿ ಮತ ಪಂಥ, ಆ ಜಾತಿ ಈ ಜಾತಿ ಎಲ್ಲಾ ಜಾತಿ, ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಅದೆಲ್ಲ ಹೋಗ್ಲಕ್ಕೆ ಬಸವಣ್ಣ ಇದೇ ನಮ್ಮ ಈ ಬಸವಣ್ಣ ಬಸವಣ್ಣನಾಗಿ ಹುಟ್ಟಿ ಬಂದು ಹನ್ನೆರಡು ಶತಮಾನದಾಗ ಎಲ್ಲಾ ಜನರ ಕತ್ತೆಯನ್ನು ಕರೆದು ಜಗತ್ತು ಬೆಳಕನ್ನು ಕೊಡ್ತಾರೆ ಹನ್ನೆರಡು ಶತಮಾನದೊಳಗೆ. ಅದಕ್ಕಂತ ದೃಷ್ಟಿಯಿಂದ ಬಸವಣ್ಣ ಮಾಡುವ ಒಂದು ಕೆಲಸ ಮೆಚ್ಕೊಂಡು ದೇಶ ವಿದೇಶಗಳ ಜನಗಳು ಬಂದರು. ಬಸವಣ್ಣ ಕೆಲಸ ಜಾತ್ಯತೀತವಾಗಿ, ವರ್ಣಾತೀತವಾಗಿ, ಪಕ್ಷಾತೀತವಾಗಿ ಮಾಡಿದ ಜಗತ್ತು ಒಬ್ಬ ಏಕೈಕ ಗುರು ಯಾರು ಅಂದ್ರೆ ಬಸವಣ್ಣ ಒಬ್ಬನ. ಯಾರು ಮಾಡ್ಯಾರ? ಯಾವ ಧರ್ಮಗಳಿಗಿಂತ ಕೆಲಸ ಮಾಡ್ಯಾರ? ಬಸವಣ್ಣ ಮಾಡೋ ಕೆಲಸ ಮೆಚ್ಕೊಂಡು ಜಗತ್ತು ಎಲ್ಲಾ ಜನಗಳು, ಜಗತ್ತಿಗೆ ಎಷ್ಟು ಜಾತಿ ಎಲ್ಲಾ ಜಾತಿಗಳು ಬಂದು ಬಸವಣ್ಣ ಆಶ್ರಯಿಸ್ಕೊಂಡ್ರು. ಬಸವಣ್ಣ ಮಹಾಮನಿಯೊಳಗ ಎತ್ತದ ಎಲ್ಲಾ ಜಾತಿ ಬಂದಿತ್ತಲ್ಲೇ, ಅಲ್ಲಿ ಜಾತಿನೇ ಇಲ್ಲ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜೋ ಪರ ಜ್ಞಾನ ಪೂಜಲು. ಅದಕ್ಕೆ ಜಾತಿಗೆ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡ್ಬೇಕು ಹೊರತು ಜಾತಿ ಮಹತ್ವ ಕೊಡ್ಬಾರ್ದು. ನಾವು ಇವರ ಜನ ಸಮಾಜ ಒಂದ, ನಾವೆಲ್ಲ ಒಂದ. ಅದಕ್ಕೆ ಜಾತಿಗಿಂತ ಧರ್ಮ ಬಹಳ ಮುಖ್ಯ. ಅದಕ್ಕೆ ಬಸವಣ್ಣ ಹನ್ನೆರಡನೇ ಶತಮಾನದೊಳಗ ಜಾತಿ ಬಗ್ಗ ಬಡಿದು ಎಲ್ಲ ಕಳೆದು ಎಲ್ಲ ಮಾಡಿ ಧರ್ಮ ಸ್ಥಾಪನೆ ಮಾಡಿದ. ನಾವೆಲ್ಲರೂ ಒಂದ. ಅದಕ್ಕೆ ಜಗತ್ತು ಬಸವ ತತ್ವ ಜಗತ್ತಿನೊಳಗ ತಲೆ ಮುಚ್ಕೊಂಡಾತ ಬಸವ ತತ್ವವನ್ನು. ಅಮೇರಿಕ ಹೋಗ್ರಿ, ಲಂಡನ್ ಹೋಗ್ರಿ, ಜಪಾನ್ ಹೋಗ್ರಿ, ಬಸವಣ್ಣ ಅಂದ್ರೆ ಅಂತ ವಿಭೂತಿ ಜಗತ್ತಿನ ಯಾರಿಲ್ಲ ಅಂತ. ಲಂಡನ್ ಹೋಗಿ ನಮ್ಮ ಮೋದಿಯವರು ಹೋಗಿ ಎರಡು ವರ್ಷದಿಂದ ಬಸವಣ್ಣ ಮೂರ್ತಿ ಸ್ಥಾಪನೆ ಮಾಡಿ ಬಂದ್ರು ಹೋಗಿ. ಯಾಕೆ ಬಸವ ತತ್ವದ ಹಾಗೈತಿ, ಬಸವ ಸಿದ್ಧಾಂತ ಹಾಗೈತಿ. ಅದಕ್ಕೆ ಬಸವ ಜಯಂತಿ ಮುಖಾಂತರವಾಗಿ ಬರೀ ಎತ್ತು ವರ್ಷ ಕೆಲಸ ಎತ್ತು ಹುಡುಗ, ಅದಕ್ಕಿಂತ ಬಸವ ತತ್ವ ಬಸವಣ್ಣ ಏನು ಮಾಡಿ ಹೋದ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ. ಅದಕ್ಕಂತ ದೃಷ್ಟಿಯಿಂದ ನಾವ್ ಮಾಡುವಂತ ಈ ಕೆಲಸ ಶ್ರೇಷ್ಠವಾದ ಕೆಲಸ. ಈ ಬಸವ ತತ್ವದಾಗ ಜಾತಿನೇ ಇಲ್ಲ. ಶರಣ ಧರ್ಮ ಅಂದ್ರೆ ಒಂದ, ಬಸವ ತತ್ವ ಅಂದ್ರೆ ಒಂದ. ಅದಕ್ಕೆ ಇದ್ರೊಳಗೆ ಜಾತಿನೇ ಇಲ್ಲ. ಜಾತಿ ಇದ್ದರೆ ಬಸವ ತತ್ವದಾಗ ಜಾತಿ ಇಲ್ಲ. ಅದಕ್ಕೆ ಕಳಬೇಡ, ಕೊಲಬೇಡ, ಖುಷಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಹರಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮದಿ ಹಚ್ಚಿಬಿಡಿ. ಇದ್ರಾಗ ಯಾವ ಜಾತಿ ಐತಿ? ಕಳ ಮಾಡಬೇಡಪ್ಪ, ಸುಳ್ಳು ಹೇಳ್ಬೇಡ, ಹಾ ಮತ್ತೊಬ್ಬರು ಮೋಸ ಮಾಡಬೇಡ, ನಿನ್ನೆ ಹೊಗಳು, ಇದ್ರ ಜಾತಿ ಐತೆ ಇದ್ರಾಗ. ಅದಕ್ಕೆ ಬಸವ ಧರ್ಮ ಶರಣ ಧರ್ಮ ಇಷ್ಟ ಅನ್ನೋದು ಜಾತಿನೇ ಇಲ್ಲ. ಸಮಗ್ರ ಮನುಷ್ಯರಿಗೆ ಒಳ್ಳೆ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ಜಗತ್ತಿನ ಯಾರನ್ನು ಬಸವಣ್ಣೊಬ್ಬನ. ಅದಕ್ಕೆ ಎಲ್ಲಾ ಜಾತಿಗಳ ಗುರುಗಳಾಗಿವರ, ತನ್ನ ಜಾತಿಗತ ಸೀಮಿತ ಕೆಲಸ ಮಾಡಿ ಹೋಗ್ಯಾರ. ಅದು ಬಸವಣ್ಣ ಹಾಗಲ್ಲ. ಜನಗಳಿಗೆ ಮಾನವ ಧರ್ಮದ ಜಾತಿ ಜಾತಿ ದೂರ ಮಾಡಿ ಮಾನವ ಧರ್ಮ ಅಂತ ಏನೈತಿ ಅದು ಸ್ಥಾಪನೆ ಮಾಡ್ತಕ್ಕಂಥ ಬಸವಣ್ಣ. ಅದಕ್ಕೆ ಬಸವಣ್ಣ ದ್ಯೋತಿಕವಾಗಿ, ಬಸವ ಜಯಂತಿ ದ್ಯೋತಿಕವಾಗಿ ನಮ್ಮ ಜನಗಳು ಬಸವಣ್ಣ ಇಂಥವನಪ್ಪ, ಇಂಥ ಪುರುಷ, ಬಸವನ ಪ್ರತಿರೂಪ ಈತ. ಯಾಕಂದ್ರೆ ನಮ್ಮ ಜಗತ್ತಿಗೆ ಅನ್ನ ಕೂಡ ಅವ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ಅವ, ಬಿತ್ತ ಅವ, ಅನ್ನ ಕೂಡ ಅವನ. ಬಸವಣ್ಣ ಇಲ್ಲ ಅಂದ್ರೆ ಏನ್ ಮಾಡ್ತೀವಿ ನೀವೆಲ್ಲ? ಏನ್ ಮಾಡೋಕ್ಕಾಗುದಿಲ್ಲ. ಅದಕ್ಕೆ ಬಸವಣ್ಣನ ಜಯಂತಿ ಮುಖಾಂತರವಾಗಿ ನನ್ನ ನಾಡಿನ ಜನಗಳಿಗೆ ಬಸವ ತತ್ವ ಸಿದ್ಧಾಂತ, ಶರಣ ಸಿದ್ಧಾಂತ ಹೇಳ್ತಿರೋ ಒಂದು ಕಾರ್ಯಕ್ರಮ. ಇವತ್ತು ಎತ್ತಿನ ಬೆಳಗ್ಗೆ ಮಾಡಕತ್ತೀರಿ, ಎತ್ತಿನ ಶಕ್ತಿ ತಾಕತ್ತು ಎಷ್ಟು ಮಾಡಕತ್ತೀರಿ. ಎತ್ತು ಬಸವಣ್ಣ ಏನಾದ್ರು ಶಕ್ತಿ ಅದಕ್ಕೆ ಕಮ್ಮಿ ಐತೆ ಶಕ್ತಿ, ಬ್ರಹ್ಮಾಂಡ ಶಕ್ತಿ ಐತಿ ಬಸವಣ್ಣನಿಗೆ, ಬೇಕಾದ್ ಮಾಡ್ಬೋದು. ಬಸವಣ್ಣ ಸಮಯ ಮನಸ್ಸು ಮಾಡಿದಂದ್ರ ಏನ್ ಬೇಕಾದ ಎಲ್ಲಾ ಶಕ್ತಿ ಬಸವಣ್ಣ ಹತ್ರ ಒಟ್ಟಿಗೆ. ಅದಕ್ಕ ಬಸವಣ್ಣ ಶಿವನ ವಾಹನ, ಬಸವಣ್ಣ ಶಿವನ ಶಕ್ತಿ, ಶಿವನ ಶಕ್ತಿಯಿಂದ ಬಸವಣ್ಣ, ಬಸವಣ್ಣ ಶಕ್ತಿ ಶಿವ. ಇಂಥ ದೃಷ್ಟಿಯಿಂದ ನಾವು ಬಸವ ಜಯಂತಿ ಮಾಡ್ತಕ್ಕಂಥ ಕರ್ತವ್ಯ ಏನಂದ್ರೆ ಬಸವ ಧರ್ಮ, ಜನ ಸಿದ್ಧಾಂತ, ಮಾನವ ಧರ್ಮ ಇವು ಜನರಿಗೆ ತಿಳಿಸ್ಲಿಕ್ಕೆ ಬಸವ ಜಯಂತಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಅದಕ್ಕೆ ಸುಮ್ಮನೆ ಜಯಂತಿ ಮಾಡಿ ಎತ್ತು ಮೆರೆಸಿದ್ವಿ. ಬಸವಣ್ಣ ಬಸವ ತತ್ವ ಎತ್ತನು ಎತ್ತನು ಬಸವ ಜಯಂತಿ ಅಂದ್ರೆ ಅಷ್ಟೇನಲ್ಲ, ಬಸವ ಧರ್ಮ ಪ್ರಚಾರಕ್ಕೆ ಒಂದು ಅವಕಾಶ, ಒಳ್ಳೆ ಅವಕಾಶ. ಹನ್ನೆರಡು ಶತಮಾನಕ್ಕೆ ಏನ್ ಮಾಡಿದ? ಎಲ್ಲರೂ ಬಂದ್ರು. ಅಫ್ಘಾನಿಸ್ತಾನದ ಮುಸಲ್ಮಾನ್ ವ್ಯಕ್ತಿ ಬಂದ, ಮತ್ತು ಜನ ವ್ಯಕ್ತಿ ಬಂದ, ಮುಸಲ್ಮಾನ್ ವ್ಯಕ್ತಿ ಬಂದ. ಏನ್ ಬಂದ? ಬಸವಣ್ಣ ಕೆಲಸ ಓಡೋಡಿ ಅಲ್ಲಿಂದ ಬಂದ. ಬೇರೆ ಬೇರೆ ದೇಶ ಬಂದ್ರು. ಕಾಶ್ಮೀರದ ಮಹಾದೇವ ಗೋಪಾಲ ರಾಜ ಬಂದ, ವಿಜಯ ರಾಜ ತೆಲಂಗಾಣ ಕೊಟ್ಟು ಯಾಕ ಬಸವಣ್ಣ ಮಾಡುವ ಒಂದು ಕೆಲಸ ಶ್ರೇಷ್ಠವಾದ ಕೆಲಸ ಅಂತ ಅಲ್ಲಿಂದ ಓಡೋಡಿ ಬಂದ. ಅದಕ್ಕಂತ ದೃಷ್ಟಿಯಿಂದ ಬಸವ ಧರ್ಮ, ಬಸವ ತತ್ವ ಶ್ರೇಷ್ಠವಾದ ಕೆಲಸ. ಅಫ್ಘಾನಿಸ್ತಾನ ಬಂದಂತ ಮರ್ತೂಜ ಇಲ್ಲಿ ಬಂದು ಬಸವಣ್ಣ ಆಶ್ರಯಿಸಿ ಇಲ್ಲಿ ಇದ್ಕೊಂಡು ಅವ್ ಏನ್ ಕಾಕ ಕೇಳ್ಕೊಂಡ, ಅಲ್ಲಿ ಮಹಾಮನಿಯೊಳಗ ಏನ್ ಊಟ ಮಾಡಿ ಒಕ್ಕದ ಎಲಿ ಅದಕ್ಕೆ ಅಲ್ಲೊಂದು ಇದ್ದಂತ ಅವರನ್ನು ತಿಂದು ಬದುಕೊಂಡಿದ್ದ. ನೋಡಿದ ಪ್ರಭುದೇವರು ಬಂದ್ರು. ಬಂದ ಮೇಲೆ ನೋಡಿದ ಬಸವಣ್ಣ, ನೀನು ಈ ಮಹಾಮನಿ ಅದ್ಭುತವಾದ ಶಕ್ತಿ ಐತಿ, ಒಂದು ಶಕ್ತಿ ಐತಪ್ಪ, ಗೊತ್ತಾ ನಿನಗೆ? ಏನ್ ಸ್ವಾಮಿ ಅಂದ್ರೆ ಕರ್ಕೊಂಬಂತು ನೋಡಿ ತೋರ್ಸಿದ. ಅದಕ್ಕೆ ನೀ ಮಾಡ್ತಕ್ಕಂಥ ಎಲ್ಲ ಕೆಲಸಕ್ಕೂ ಅದ್ಭುತ ಶಕ್ತಿ ಯಾವ್ದಂದ್ರೆ ಈ ಮರ್ತೂಜ, ಈ ಶಕ್ತಿ ಐತಿ. ಅದಕ್ಕಂತ ದೃಷ್ಟಿಯಿಂದ ಜಗತ್ತಿನ ಧರ್ಮ ಸ್ಥಾಪನೆ ಮಾಡ್ಕೋತ ಜಾತಿ ಸ್ಥಾಪನೆ ಮಾಡಬಾರ್ದು. ನಾವು ನೋಡಿದ ಅವತ್ತಿಂದ ಪ್ರಭುದೇವರು ಬಂದು ಬಸವಣ್ಣ ಎಲ್ಲಾ ಶರಣ ಕೊಡ್ಕೊಂಡು, ಏನು ಇವತ್ತು ನೀ ಮರ್ತೂಜ ಅಲ್ಲ, ನೀ ಮರ್ತೂಜ ಅಲ್ಲ ನೀನು, ಇವತ್ತು ಮರುಳ ಶಂಕರ ದೇವ, ಮರುಳ ಶಂಕರ ದೇವ ಅಂತ ಅವ್ನು ನಾಮಕರಣ ಮಾಡಿದ ಅವನು ಹೊಸ ಹೆಸರು. ಅದು ಕಾಸಿಂ ಮಹಾರಾಜ ಮಹಾದೇವ ಗೋಪಾಲ ಒಂದು ಅಲ್ಲ ಆರು ಸಾವಿರ ಜಂಗಮ ಕ ಗುಡ್ಡದಾಗ ಇಟ್ಟಿದ್ದವ ಬಸವಣ್ಣ ಒಂದು ಕೆಲಸಕ್ಕೆ ಒಂದು ಆರು ಸಾವಿರ ಜಂಗಮ ಕಮ್ಮಿ ಇದು ಟೈಮ್ ಸಾಕ ಮಾತಾಡಿ ಸಾಕು. ಏನಿತ್ತು, ಲಕ್ಷ ತೊಂಬತ್ತಾರು ಸಾವಿರ ಜಂಗಮರಿಗೆ ಪ್ರಸಾದ ಮಾಡ್ಬೇಕಂತ ಲಕ್ಷ ತೊಂಬತ್ತು ಕುಳಿತು ಇನ್ನು ಆರು ಸಾವಿರ ಜಂಗ ಕಮ್ಮಿ ಕಮ್ಮಿ ಇದ್ರು. ಏನ್ ಮಾಡಿ ವಿಚಾರ ಮಾಡ್ಕೊಂಡು ಕೂತಿದ್ದ. ಒಂದ್ ಸುದ್ದಿ ಬಂತು, ಇಲ್ಲ ಕಾಶ್ಮೀರದ ಮಹಾದೇವ ಒಬ್ಬ ರಾಜ ಬೆಟ್ಟದೊಳಗ ಒಂದು ಆರು ಸಾವಿರ ಜಂಗಮರು ಇಟ್ಟಾನ ಬಂತು. ಸರಿ, ಬಸವಣ್ಣ ಕೋರಿ ಸಿಟ್ಟಾಗಿ ಹೊಂಟ, ಕೋರಿ ಸಿಟ್ಟಾಗಿ ಹೊರ ಹೇಗೆ ನಾವು ಹಸಿವೆ ಹಾಕೊಂಡು ಹಸಿ ಬಂದ್ರೇನು ಈ ಕಡೆ ಒಂದು ಖಾಲಿ ಈ ಕಡೆ ಒಂದು ಖಾಲಿ ಹಸಿ ಬಂದು ಈ ಜನರಿಗೆ ಗೊತ್ತಿಲ್ಲ, ಹಸಿ ಬಂದ್ರೆ ಗೊತ್ತೇ ಇಲ್ಲ. ನಮ್ಮ ಜನಕ್ಕೆ ಗೊತ್ತೇ ಇಲ್ಲ ಹಸಿ ಬಂದ್ರೆ. ರಾಮನ್ ಗೊತ್ತದ ನೀನು ಹಸಿ ಬಂದ್ರೆ ನಿನಗೇನು ಗೊತ್ತಾ ನೀನು ಅಪ್ಪನ ಯಾರಿಗೆ ಗೊತ್ತೇ ಇಲ್ಲ. ಒಂದು ಕಾಲದಾಗಿತ್ತು ಹಸಿ ಬಂದು ಹೆಗನ ಹಾಕೊಂಡು ಹೋಗ್ತಿದ್ರನ್ನ, ಈಚಕ್ಕೊಂದು ಖಾನಿ ಈಚಕ್ಕೊಂದು ಖಾನಿ ಅದರ ಸಾಮಾನು ಹಾಕೊಂಡು ಹೋಗ್ತಿರಲ್ಲ. ಅದಕ್ಕೆ ಬಸವಣ್ಣ ಒಂದು ಹಸಿವೆ ಹಾಕೊಂಡು ಹೋದ. ಹೋಗ ಕಾಲಕ್ಕೆ ನೀಲಮ್ಮ ಒಂದು ಡಬ್ಬ್ಯಾಗ ಪ್ರಸಾದ ಮಾಡಿ ಕಟ್ಟಿದ್ಲು. ನೀಲಮ್ಮ ಶಕ್ತಿ ಅಂತದ್ದು ಹೆಣ್ಣು ಮಕ್ಕ ಕೈಯಾಗ ಅಮೃತ ರಸ ಅಮೃತ ರಸ ಅಂತ ಹೆಣ್ಣು ಮಕ್ಕ ಕೈಯಾಗ. ನೀಲಮ್ಮ ಹೋಗ ಕಾಲಕ್ಕೆ ಒಂದು ಡಬ್ಬೆ ಪ್ರಸಾದ ಮಾಡಿ ಕಟ್ಟಿದ್ಲು, ಹಸಿವಾಗ ಹಾಕಿದ್ಲು. ತಗೊಂಡು ಹೊಂಟ ಹೋದ ಹೋದ ಅದು ಯಾವಾಗ ನಾವು ಕಾಶಿ ಮುಟ್ಟಿದ ಮಹಾದೇವ ಗೋಪಾಲ ರಾಜ ಬಸವಣ್ಣ. ಇವು ಹೋದ ಕಾಲಕ್ಕ ಎಲ್ಲಾ ಜಂಗಮರು ಸ್ನಾನ ಪೂಜೆ ಪ್ರಸಾದ ಪಾದಕ್ಕೆ ನಡೀತು. ಬಸವಣ್ಣ ಸ್ನಾನ ಮಾಡಿದ, ಸ್ನಾನ ಮಾಡಿ ಇವನು ಅಲ್ಲಿ ಪಾದಕ್ಕೆ ತಗೊಂಡ ಕುಂತ ಮಾಡಿ ಎಲ್ಲ ಮಾಡಿದ. ಅಲ್ಲೇನು ಆರು ಸಾವಿರ ಜಂಗಮರಿದ್ರು ಅವರೆಲ್ಲರಿಗೂ ಹೋಗೋ ಮುಂದ ಏನ್ ನಮ್ಮ ನೀಲಮ್ಮ ಕಟ್ಟಿದ್ಲಲ್ಲ ಪ್ರಸಾದನ ಡಬ್ಬಿ ತೆಗೆದ, ಇನ್ನು ಅದು ಉಗಿ ಉಗಿ ಬರ್ತಿತ್ತು. ನೀಲಮ್ಮನ ಹಸ್ತ ಹೆಂಗಿರ್ಬೇಕು, ಆಕೆ ಮಾಡಿದ ಪ್ರಸಾದ ಹೆಂಗಿರ್ಬೇಕು. ಅದಕ್ಕೆ ನಮ್ಮ ಮನೆ ಹೆಣ್ಣುಮಕ್ಕಳು ದೇವ್ರ ಧ್ಯಾನ ಮಾಡ್ಕೊಂಡು ಪ್ರಸಾದ ಮಾಡಿದ್ರ ಉಂಡವ್ರಿಗೆ ಸದ್ಬುದ್ಧಿ ಸದ್ವಿಚಾರ ಬರ್ತದ. ಮತ್ತ ಅವ್ರು ಹೆಂಗಾರ ಮಾಡಿದ್ರ ಬೈಕೊಂದು ಗಂಡ ಬೇಕಂದ್ರ ಹೆಣ್ಣಾಕ ಹತ್ತು ವರ್ಷ ಇಪ್ಪತ್ತು ವರ್ಷ ಜೀವಗಟ್ಟಿಯ ಬಾಯಗಟ್ಟಿಯ ಮೂಲೆ ಹೆಣ್ಮಕ್ಳು ಬೇಕು ಅಂತ ಗಂಡ ಬೇಕು ಮಾಡಿದ್ರೆ ಅದಕ್ಕೆ ಕೆಟ್ಟ ಬುದ್ಧಿ ಅದ ಬರ್ತೈತೆ. ಅದಕ್ಕೆ ಅಡಿಗೆ ಮಾಡೋ ಮುಂದೆ ಯಾವತ್ತು ಭಗವಂತ ಧ್ಯಾನ ಮಾಡ್ಕೊಂತ ಮಾಡಬೇಕು. ಅದಕ್ಕೆ ನೀಲಮ್ಮ ಕಟ್ಟಿದಂತ ಆ ಡಬ್ಬಿ ಪ್ರಸಾದ ಅಲ್ಲಿ ತೆಗೆದು ಇನ್ನು ಉಗಿ ಉಗಿ ಬರ್ತೈತೆ ನೋಡಿ. ಹೆಂಗಿರ್ಬೇಕು ಆಕೆ ಹಸ್ತ ಹೆಂಗಿರ್ಬೇಕು, ಅದಕ್ಕೆ ಕೈ ಹೆಂಗಿರ್ಬೇಕು. ತೆಗೆದ ನೋಡಿದ ಎಲ್ಲಾ ರೀತಿ ಪ್ರಸಾದ ಎಡೆ ಮಾಡಿದ ಬಸವಣ್ಣ. ಆರು ಸಾಧ್ಯ ಎಲ್ಲಾರು ಎಡೆ ಮಾಡಿದ. ಎಲ್ಲಾ ಮಾಡಿ ಪ್ರಸಾದ ತಗೊಂಡಿಂದ ಜಂಗಮರು ಏನಪ್ಪಾ ಕೋರಿಸಿತ್ತಿ ನಮಗ ಮಹಾರಾಜ ಈ ಗುಡ್ಡದೊಳಗೆ ಕಾಡು ಪಶುಗಳನ್ನು ತಂದಿಟ್ಬಿಟ್ಟ ನಮ್ಮನ್ನ, ನಮ್ ಸಾಕಾಯ್ತು ಮರ ಕರ್ಕೊಂಡಾರು ಹೋಗ್ಬಾರ್ದ ನಮ್ಮನ್ನಂದು ಜಂಗಮರು. ನೀವು ಬಂದು ಕರ್ಕೊಂಡು ಹೋಗ್ತೀನಿ ಅಂದ ಬಸವಣ್ಣ. ಒತ್ತಾಯ ಮಾಡಿ ಮೋಸ ಅಂತ ಕರ್ಕೊಂಡು ಹೋಗೋದಿಲ್ಲ, ನೀವು ಬಂದು ಕರ್ಕೊಂಡು ಹೋಗ್ತೀನಿ ಅಂದ ಬಸವಣ್ಣ. ಸರಿನಾ ಬರ್ತೀವ್ರಪ್ಪ ಅಂದ್ರು. ಆ ಹಸಿವಿತ್ತಲ್ಲ ಹೆಂಗ ಹಸಿವಿ, ಬಸವಣ್ಣ ಅದ್ಭುತವಾದ ಶಕ್ತಿ. ಆ ಹಸಿವಾಗ ಆರು ಸಾವಿರ ಜಂಗಮರು ಕರ್ಕೊಂಡ್ ಬಂದ್ಬಿಟ್ಟ ಬಸವಣ್ಣ. ಬಂದ ಬಂದ ಬಂದು ಇದು ಮಾಡಿದ. ಅದು ರಾಜನ ಗೊತ್ತಾದ ವಿಷಯ. ಬಹಳ ಸಿಟ್ಟು ಬಂತ ರಾಜನಿಗೆ. ನನ್ನ ನಿಯಮಕ್ಕೆ ಭಂಗ ಆಗ್ತಿದ್ಕೊಂಡು ಹೇಳಿ ಒಬ್ಬ ಮಹಾ ಕೊಲೆಗಾರನ ಕಳ್ಸಿದ. ಹೋಗಿ ನಿನ್ಗೆ ಎಷ್ಟು ಭೂಮಿ ಬೇಕು, ಎಷ್ಟು ಬಂಗಾರ ಬೇಕು, ಎಷ್ಟು ದುಡ್ಡು ಬೇಕು ಎಲ್ಲಾ ಕೊಟ್ಟು ಕೇಳಿಸ್ ಕೊಡ್ತೀನಿ, ನೀ ತಗೊಂಡು ಮಾಡಿ ಹೋಗಿ ಅಲ್ಲಿ ಕಲ್ಯಾಣಕ್ಕೆ ಹೋಗಿ ಬಸವಣ್ಣ ಕೊಲೆ ಮಾಡಿ ನನ್ನ ಆರು ಸಾವಿರ ಜನ ಕರ್ಕೊಂಡ್ಬರ್ಬೇಕು ಅಂತ. ಹ್ಞೂ ಒಪ್ಕೊಂಡ. ಇದು ಆಸೆ ಭಾಳ ಕೆಟ್ಟ ಯಾವುದು ಆಸೆ, ದುಃಖ, ದುಃಖದ ಮೂಲನ ಆಸೆ. ಅದಕ್ಕೆ ಒಪ್ಪಿಕೊಂಡ ಮಾಡಿದ. ಒಬ್ಬ ಮನುಷ್ಯನಿಗೆ ರಾಜ ಹೇಳಿದ, ತನ್ನ ಒಯ್ದಿ ಕೊಲ್ಲಿ ಬಾರಪ್ಪ, ನಿನಗೆ ನಿನಗೆ ಎಷ್ಟು ಬೇಕು ಕೊಡ್ತೀನಿ ಅಂದು ಒಪ್ಪ ರಾಜ. ಮತ್ತೊಬ್ಬ ರಾಜ ಕೊಲ್ಲಿ ಬಾ ಅಂತ ಹೇಳಿ ಒಪ್ಕೊಂಡು ಕೊಲ್ಲಿಗಾರ. ಹಾಗಾದ್ರೆ ನಾ ಇಂಥದ್ದು ಓಡ್ತೀನಿ ಅಲ್ಲಿ ತನಕ ಅಷ್ಟು ಆಸ್ತಿ ಕೊಡಂದ. ಹ್ಞೂ ಒಂದು ರಾಜ ಒಪ್ಕೊಂಡ. ಸರಿ ಓಡಾಕ ಮುಂಜಾನೆ ಆರು ಚಾಲು ಮಾಡಿದ ಓಡಾಕ.
ಆರಾತು, ಎಂಟಾತು, ಹತ್ತಾತು, ಹನ್ನೆರಡು ಆತು, ಎರಡು ಆತು, ನಾಲ್ಕು ಆತು, ಹಾಗೆ ಓಡಿ ಓಡೇ ಓಡ್ತಾನೆ ಓಡೇ ಓಡ್ತಾನ. ದಮ್ಮು ಎಲ್ತಾನು ವಾಡ್ತಾಗ ಆಸ್ತಿ ಕೊಡೋದಕ್ಕೆ ಕೇಳಿದ್ದೇವ. ಓಡಿದ ಓಡಿದ ಐದಾತು, ಐನು ತಾಟು ಹೊತ್ತೈತೆ ಅಂದವ. ಎಷ್ಟು ಕೆಟ್ಟ ಆಸೆ ಅಂದ, ದುಃಖದ ಮೂಲನ ಆಸೆ. ಎಷ್ಟದ ಆಸೆ ಅಂದ್ರೆ ಮುಂಜಾನೆ ಆರು ಚಾಲು ಮಾಡಿ ಓಡಾಕ ಸಂಜೆ ಮುಂದೆ ಐದಾಗೈತಿ, ಇನ್ನೂ ಬೇಕಂದ ಇನ್ನೊಂದು ತರಗ ಐತರಿ ಮತ್ತೊಂದು ಓದ್ಕೊಂತ ಬಾಕ ಬರ್ಬಿಟ್ಟು ಅಲ್ಲೇ ಸತ್ತು ಹೋಗ್ಬಿಟ್ಟ. ಅದಕ್ಕ ಆಸೆ ಬಹಳ ಕೆಟ್ಟ ಯಾವಾಗಲೂ ಆಸೆ ದುಃಖದ ಮೂಲನ ಆಸೆ. ಆ ಅದಕ್ಕೆ ಇಲ್ಲಿ ರಾಜ ಕಳಿಸಿದ, ಅವನು ಬಂದ. ಅಲ್ಲಿ ಒಂದು ನಿಯಮ ಐತಿ, ಅಲ್ಲಿ ಮಹಾಮನಿ ಒಳಗೆ ಹೋಗ್ಬೇಕಾದ್ರೆ ಕೊಲ್ಲ ಲಿಂಗ ಇರ್ಬೇಕು, ಭಸ್ಮ ಇರ್ಬೇಕು ಅಂದ್ರೆ ಬಿಡ್ತಾರೆ ಒಳಗ. ತಗೋ ಈ ಭಸ್ಮ ತಗೊಂಡು ಹೋಗು, ಅಲ್ಲಿ ಊರ್ ಪಕ್ಕಕ್ಕೆ ಹೋಗು, ಜಾಕ ಮಾಡು, ಒಂದ್ ಯಾರು ಬದ್ನಿಗೆ ತೋಟ ನೋಡು, ಒಂದ್ ಎಳೆ ಬದ್ನಿಕಾಯಿ ತಗೋ, ಈ ವಸ್ತ್ರ ತಗೋ, ಎಳೆ ಬದ್ನಿಕಾಯಿ ತಗೋ, ಬೇ ಜಾಕ ಮಾಡಿ ನೀರ ಭಸ್ಮ ಕಲಸಿ ಮೈ ತುಂಬ ಬಡ್ಕೊಂಡು ಎಲ್ಲ ಮಾಡ್ಕೊಂಡು ಈ ಒಂದ್ ಎಳೆ ಬದ್ನಿಕಾಯಿ ತಗೋ, ಈ ವಸ್ತ್ರ ಕಟ್ಕೊಳಕ್ ಹೋಗು, ಬಿಡ್ತಾರ. ಸಮಯ ಸಾಧ್ ಮುಗಿಸಿ ಮಾಡ್ತೀರ. ಸರಿ, ಬಂದ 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 ಕಲ್ಯಾಣ ಮುಟ್ತಿವನು ಕೊಲೆಗಾರ. ಊರ್ ಪಕ್ಕಕ್ಕೆ ಒಂದು ಬದ್ನಿಕಾಯಿ ತೋಟನಿತ್ತು, ಜಾಕ ಮಾಡಿದ, ಮೈ ತುಂಬ ಭಸ್ಮ ಮಾಡ್ಕೊಂಡು ನೀರ ಕಲ್ಸಿ ಭಸ್ಮ ಪಡ್ಕೊಂಡ, ಎಳೆ ಬದ್ನಿಕಾಯಿ ತಗೊಂಡ, ವಸ್ತ್ರ ಕಟ್ಕೊಂಡ. ನಾ ಹೆಂಗ್ ಕಟ್ಕೊಂಡು ಹೆಂಗ್ ವಸ್ತ್ರ ಕಟ್ಕೊಂಡು ಕಟ್ಕೊಂಡ್ಬಿಟ್ಟ. ನಾವು ಕಾಶಿಗಳಿಂದ ಬಂದಂತ ಜಂಗಮರು ಅಂತ ಹೇಳ್ದ ಹೇಳ್ದ ಮಾಡಿ ಒಳಗೆ ಬಿಡ್ತದ ಮಾಡಿದ್ರು. ಹಿಂಗೆ ಮಾಡ್ಕೊಂತ ಒಳಗ್ ಕುಂತ ಎಲ್ಲ ಜಂಗಮರ ಸ್ಥಾನಾಗ ಬಸವಣ್ಣನ ನೇಮ ಇತ್ತು. ಬಸವಣ್ಣ ಏನು ಬಸವಣ್ಣ ನೇಮ? ಎಲ್ಲಾ ಜಂಗಮರ ಲಿಂಗಯ್ಯನಿಗೆ ಭಸ್ಮ ಧರಿಸ್ಕೋ ಅಂತ, ಭಸ್ಮ ಧರಿಸ್ಕೋ ಅಂತ ಪತ್ರಿ ಧರಿಸ್ಕೋ ಅಂತ ಬರ್ತಿದ್ದ. ಅದು ಬಸವಣ್ಣ ನೇಮ ಐತ್ಯ. ಆವಾಗ ಮಾಡ್ಕೊಂಡು ಮಾಡ್ಕೊಂಡು ಇವ್ನು ಸತ್ತು ಬಂತ, ಏ ನಾನು ಪೂಜೆಗೆ ತೆಗಿ ಲಿಂಗ ತೆಗಿಗಿಲ್ಲ ನೀವು, ಈ ಬದ್ನೆಕಾಯಿ ಕಟ್ಕೊಂಡ್ ಬಂದ ಬದ್ನೆಕಾಯಿ ಕೊಳದಾಗ ತೆಗಿಗಿಲ್ಲ ಅಂದ. ತೆಗಿಯಪ್ಪ ಅಂತಂದ. ಯಾಜಕ ಬರ್ಕ ನಮ್ಮ ರಾಯಪ್ಪನ ಎರಡು ವರ್ಷ ಐದಾರು ಕೂತಿದ್ರು, ಎರಡು ವರ್ಷ. ಏ ತೆಗಿಯ ಮಗನ ಅಂದ್ರು. ಅಪ್ಪವ್ರ ನೇಮ ತೆಗಿಯಂದ್ರು. ಬಿಚ್ಚಿದ ಅಂತಂದ. ಏ ಆಗೈತಂದ. ತೆಗಿಯ ಮಗನಂದ್ರು. ಈಚೆಕ ಬಿದ್ದ ಕೈ ಹಿಡ್ಕೊಂಡ ಹಿಡ್ಕೊ, ಯಪ್ಪ ಯಪ್ಪ ನಾ ಜಂಗಮಲ್ಲ ಗಜಮ್ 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 ಅಂದ. ಗಜಮ್ ಅಂದ. ನೀ ಗಜಮ್ಮ ಬಿಜಮ್ಮ ಬಿಚ್ಚ ಮಗ ನಾನು ಎಲ್ಲ. ಬಸವಣ್ಣ ಗೊತ್ತಾಯ್ತು, ಮಹಾಜ್ಞಾನಿ ಬಸವಣ್ಣ, ಬಸವಣ್ಣ ಮಹಾಜ್ಞಾನಿ. ಬಿಚ್ಚಲ್ಪ ತಾವು ಕಾಲಿಗೆ ಜಂಗ್ ಬಿಚ್ಚಲ್ಪ ಬಿಚ್ಚಲ್ಪ ಅಂದ. ನಾ ಜಂಗಮಲ್ಲ ಯಪ್ಪ ಅಂದ. ಹೌದಾ ಬರ್ತ ಬಿತ್ತಂದ. ಬಸವಣ್ಣ ಒಂದ್ ಸ್ವಲ್ಪ ಬಿಚ್ಚ ಈ ಬಟ್ಟಿನ ಲಿಂಗಕ್ಕೆ ಬಟ್ಟಿ ಬಿಚ್ಕೊಂತ ಬಸವಣ್ಣ ಹಸ್ತ ಮುಟ್ಟದ, ಬಿಚ್ಕೊಂತ ಬಿಚ್ಕೊಂತ ಬಂದ ಬಸವಣ್ಣ ಹಸ್ತ ಮುಟ್ಟಿತ್ತಲ್ಲ, ಅದು ಬಡ್ಡಿಗೆ ಹೋಗಿ ಲಿಂಗನ ಬಿಟ್ಟಿತ್ತು. ಹೇಳ್ತೀರ ನೀವು ಆ ಕೊಲೆಗಾರ ಮನಸ್ಸು ಬದಲಾವಣೆ ಇದೆಯಪ್ಪ, ಇಂಥ ಪುಣ್ಯಾತ್ಮ ಹಾಗ ಹಸ್ತ ಬಿಟ್ಟು ಬದ್ಲಿಕ್ಕೆ ಹೋಗಿ ಲಿಂಗಾತು, ಇಂಥ ಥೂ ನಿನ್ನ ಬದಿ ಎಲ್ಲ ಬೆಂಕಿ ಹತ್ತ ತಿಳ್ಕೊಂಡು ಹೇಳಿ ತಾ ಬಂದ್ ಕೆಲಸ ಮಾಡ್ತು ಅಲ್ಲೇ ಹೋಗ್ಬಿಟ್ಟ. ರಾಜನಿಗೆ ವಿಷಯ ಗೊತ್ತಾಯ್ತು ಮಹಾರಾಜನಿಗೆ, ಅಯ್ಯಯ್ಯೋ ನಾ ಎಂಥ ಪಾಪಿಯಪ್ಪ, ಬಸವಣ್ಣ ದ್ವಿತೀಯ ಶಂಭು, ಶಿವನ ಅವತಾರದ ಅಪರ ಅವತಾರಿ ಬಸವಣ್ಣ ಅಂದ್ರೆ ಎಂಥ ಪಾಪಿ, ಇಡೀ ರಾಜ್ಯ ಸಂಪತ್ತು ದಾನ ಕೊಟ್ಬಿಟ್ಟು ಕೊಟ್ಟೆಲ್ಲ ಮಾಡಿ ಹುಟ್ಟು ಬಟ್ಟಿದ್ದು ಹೊಂಟು ಬಿಟ್ಟ, ಎಲ್ಲ ಹೊಂಟು ಬಿಟ್ಟ. ಆವಾಗ ಮಹಾದೇವಮ್ಮ ಮಹಾರಾಣಿ ಮಹಾದೇವಿ ನಾನು ಬರ್ತೀನಿ ಅಂದ್ರೆ, ಬೇಡ ನೀನು ಬೇಕಾದ ತಗೋ, ನಾನು ಹೋಗೋ ದಾರಿ ಭಾಳ ಕಷ್ಟದೈತಿ, ಬೇಡ ಅಂದ. ನಾನು ಬೇಕಾದಿಲ್ಲ ನಾನು ಬರಕಂದ.
ಗಂಡ ಹೆಂಡತಿ, ರಾಜ ಮಹಾರಾಜಿ ಮಹಾರಾಣಿ ಇಬ್ಬರು ಕುಡ್ಕೊಂಡು ಹುಟ್ಟು ಬಟ್ಟೆ ಹೊಂಟು ಬಿಟ್ರು. ಅಲ್ಲಿಂದ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ, ಮರ್ತ್ಯ ಲೋಕದೊಳಗೆ ಮತ್ತೆ ಭಕ್ತರುಂಟೆ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ. ಬಸವನ ಧ್ಯಾನ ಮಾಡ್ಕೊಂಡು ಅಲ್ಲಿಂದ ಬಿಟ್ರು. ಬಂದ್ರು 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 ಬಂದ್ರು, ಕಲ್ಯಾಣ ಮುಟ್ಟಿದ್ರು. ಮುಟ್ಟಿದ ಸ್ನಾನ ಮಾಡಿದ್ರು. ಸ್ನಾನ ಮಾಡಿ ಎಲ್ಲ ಮಾಡಿ ಬಸವನ ದರ್ಶನಕ್ಕೆ ಬಂದ್ರು. ಏನಪ್ಪಾ ಮಹಾತ್ಮರೇ, ಈ ದೇಹ ಬಹಳ ಸುಗಂಧ ಬಂದೈತಿ, ಅದಕ್ಕೊಂದು ಕಷ್ಟವಾದ ಕಾಯಕ ಹೇಳ್ರಪ್ಪ ಅಂದ್ರು. ರಾಜ ತಾವು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಅದಕ್ಕೆ ನೀವ್ ನೋಡ್ರಪ್ಪ ಅಂದ. ಅದಕ್ಕೆ ಈ ದೇಹ ಕಷ್ಟ ಗೊತ್ತೇ ಇದೆ, ಅದಕ್ಕೆ ಕಲ್ಲು ಮುಳ್ಳು ಎಂದು ತೊಳೆದಿದೆ ದೇಹ. ಅದಕ್ಕೆ ಕಲ್ಲು ಮುಳ್ಳು ತೊಳಿಬೇಕು, ಕಟ್ಟಿಗೆ ತರ್ಬೇಕು, ಬಂದ್ರ ಮಾಡ್ಬೇಕು, ಅಕ್ಕಿ ಬಾಯಿ ತರ್ಬೇಕು, ಜಂಗಲ್ಕ ಊಟ ಮಾಡಿ ಬಿಟ್ಟು ಬರ್ಬೇಕು, ಇನ್ನು ಹಂಚ್ಕೊಂಡ್ಬಿಡ್ತೇವ. ಆ ತಿರ್ಗ ನಡೀತು ನಡೀತು ನಡೀತು. ಈಗ ಒಂದ್ ದಿವಸ ಬಸವಣ್ಣ ಗೊತ್ತಾಯ್ತು, ಯಪ್ಪ ಒಬ್ಬ ದೊಡ್ಡ ಮಹಾರಾಜ ಎಂತ ಕಷ್ಟವಾದ ಕಾಯಕ ಕೈಕೊಂಡಪ್ಪ ಒಂದು ಬಸವಣ್ಣ ಅಂತಃಕರಣ ಬಂದು ದೀಕ್ಷಿತನಾಗಿ ಬಂದು ಒಂದ್ ಬಸವಣ್ಣ ಗೊತ್ತಾಯ್ತು ಮಹಾರಾಜನದು. ಬಂದು ಒಂದ್ ದಿವಸ ಬಂಗಾರ ಕನ್ಯೆ ದೀಕ್ಷಿತನಾಗಿ ಬಂದು ಬಂದ ಕಟ್ಟಿಗೆ ಬಂದ. ಅಲ್ಲಿ ಬಂದ ಅವನ ಮೂಳಿಗೆ ಮರ ಏನಾದ, ರಾಜ ಮೂಳಿಗೆ ಮರ ಏನಾದ. ಆಮೇಲೆ ಬಂದ ಮಹಾದೇವಿ ಅಂದ, ಏನು ಇಲ್ಲೆಲ್ಲ ಹೊರಸಬೇಕಲ್ಲ ಅಂದ. ಬಂಗಾರ ನಾವು ನೀವು ಹೊರಸ ತಂದೇವ, ಯಾರು ಬಂದಿದ್ರು, ಯಾರು ಬೇಕಾದ್ರೆ ಬಸವಣ್ಣ ಬಂದಾನ, ನಾ ಬರೋದು ತಿಳ್ಕೊಂಡು ಹೇಳಿ ಎಲ್ಲ ಮಾಡಿ ಹೋಗು. ನಾಲ್ಕು ದಿವಸ ಇವ್ರು ನಾಲ್ಕೈದು ಮಂದಿ ಕೂಡೋರು ಗುಡ್ಸದಾಗಿದ್ರು, ಜೋಪಡಿಯಾಗ ಗುಡ್ಸದಾಗಿದ್ರು ಇವ್ರು ಗಂಡ ಹೆಂಡತಿ. ಹೋಗು ನಾಲ್ಕು ದಿವಸ ಲಕ್ಷ ತೊಂಬತ್ತಾರು ಸಾವಿರ ಜನ ನಮ್ಮನೆ ಗುಡ್ಸದಾಗ ಪೂಜಾ ಪ್ರಸಾದ ಇಲ್ಲ ಹೋಗಿ ಹೇಳಿ ಬಂದ. ಅದು ಎಷ್ಟು ಆತ್ಮಶಕ್ತಿ ಅಂತ ಅವನು, ಎಷ್ಟು ಆತ್ಮಶಕ್ತಿ. ಸರಿ ಹೋದ್ರು, ಕಾಯ್ತು ಇಡೀ ಸಮುದ್ರಕ್ಕೆ ಸಾಷ್ಟಾಂಗ ಹಾಕಿದ್ದಕ್ಕೆ. ನಾಲ್ಕು ದಿವಸ ಸ್ನಾನ ಪೂಜಾ ನಮ್ಮ ಜೋಪಡಿಯಾಗ ಆಗ್ಬೇಕು. ಬಸವಣ್ಣಂದ, ಅಲ್ಲಮ್ಮ ಇಷ್ಟು ಮಂದಿ ಕುಂದ್ರ ಜಾಗ ನನಗೆ ಗೊತ್ತಿದೆ, ಎನ್ನಾದ ಎನ್ನ ಹೇಳಿ ಅಷ್ಟು ಕೇಳ್ತೇವೆ. ಆಯ್ತಮ್ಮ ಅಂದ. ಬಂದು ಬೆಳಕು ಹೇಳಿದ್ರೆ ಅವನ ಆತ್ಮಶಕ್ತಿಯಿಂದ ಸಣ್ಣ ಗುಡಿಸಿರ್ತಲ್ಲ, ಒಂದು ದೊಡ್ಡ ಅರಮನೆ ಆಗ್ಬಿಟ್ಟಿತ್ತು, ದೊಡ್ಡ ಅರಮನೆ ಆಗ್ಬಿಟ್ಟಿತ್ತು. ಬಂದ್ರೆ ಬಂದ್ರೆ ಸಾಲಗಟ್ಟಿ ಒಳಗೆ ಹೋದ್ರೆ ಕುಂತ್ರೆ ಅದು ಸ್ನಾನ ಪೂಜಾ, ಏನ್ ಸುಗಂಧದ ಪತ್ರಿ ಪುಷ್ಪ, ಏನ್ ಆನಂದ ಆನಂದ, ಪೂಜಾ ಪಾದ ಎಲ್ಲ ಆಯ್ತು. ಒಬ್ಬ ಐನಾರಂದ, ಐನಾರು ಅವ್ರು ಬಡವರಂದ, ಐನಾರು ಶ್ರೀಮಂತರ ಐನಾರು ಬಂದ. ನೀವು ಲಿಂಗಾಯತರ ಅವ್ರು ಐನಾರು ಎಷ್ಟೇ ಮಕ್ಕಳು ಅಂತ ಎಷ್ಟೇ ಲಿಂಗಾಯತರು ಸಾವುಕಾರ ಬರ್ಲಿ, ಐನಾರ ಸಾವುಕಾರ ನೀವು ಮುಂದಕ್ಕೆ ಹತ್ತು ಹೇಳಿ ನೀವು ಐನಾರು ಬಂದು ನೀವು ಜಾಕೆ ಕಿತ್ಬಿಟ್ರಿ ಎಲ್ಲ ಕಲ್ದಾಗ. ಅದಕ್ಕೊಬ್ಬ ಐನಾರಂದ, ಇವತ್ತು ಇವ್ರ ಮನ್ಯಾಗ ನಾನು ಬರೇ ವಾಡಂಬಿ ಕೇಳಿ ಹಾಕಿ ತಿನ್ನೋಷ್ಟಾಗಿತ್ತು ನಾವು ಹೊಟ್ಟೆ ತುಂಬ ಅಂದ. ಅವ್ನ ಗಂಗ ತುಂಬ ಅವಾಗ ಒಬ್ಬ ದ್ರಾಕ್ಷಿ ಅಂದ, ಒಬ್ಬ ಶ್ರೀಖಂಡ ಅಂದ, ಮತ್ತೊಬ್ಬ ಏನ್ ಕೇಳ್ತಾ ಅವ್ರ ಗಂಗಾಧರ ಅದಾವ. ಇತ್ತಿತ್ತು ಹೊಡೆದ್ರು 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 ಯಾಕೆ ಹೊಡೆದ್ರು ಎಲ್ಲ ಎಲ್ಲಿ ಎಲ್ಲ ಎಲ್ಲಿ ಕೂದ ಎಲ್ಲ ಮುಖ ಮುಟ್ಟಿದ ಎಲ್ಲರೂ. ಬಸವಣ್ಣ ನಿಯಮಕ್ಕೆ ಕೊಟ್ಟು ಹೇಗೆ ಕಳಿಸಿದ, ಹೋಗಿ ಇಂಥ ಪ್ರಸಾದ ಮನ್ಯಾಗ ಆಗಿಲ್ಲ, ಇನ್ನು ಮೂರು ತಾಸು ಬಿಟ್ಟು ಬರ್ತೀವಿ ಹೇಳಂತ ಹೇಳ್ದ.
ಬಸವಣ್ಣ ಅಸೂಯೆ ಪಟ್ನ, ಆನಂದ ಪಟ್ಟ, ಯಪ್ಪ ಇಂಥ ಪುಣ್ಯಾತ್ಮ ಬಂದಾಗ ನಾನೇ ಧನ್ಯ ಧನ್ಯ ಅಂದ ಬಸವಣ್ಣ. ಆ ಬಸವಣ್ಣ ಈ ಬಸವಣ್ಣ ಈ ಬಸವಣ್ಣ ಆ ಬಸವಣ್ಣ ಈತ ಸರಿ ಎಲ್ಲ ಬಂದು ಎಲ್ಲ ಮುಗಿ ಎಲ್ಲ ಮುಗಿಸು ಕಡೆಗೆ ಹೋಗೋ ಮುಂದೆ ಕಟ್ಟಿಗೆ ತಂದು ಹುಟ್ಟಿದ್ದ ಒಂದ್ ಕಡೆ. ಅವಕ್ಕೆಲ್ಲ ಎಲ್ಲ ಜನರು ಪಾದ ತಗೊಂಡ ಅವಕ್ಕೆ ಹಾಕಿದ. ಅವೆಲ್ಲ ಕಟ್ಟಿ ಬಂಗಾರ ಬಂದು ಹೋಗೋ ಮುಂದೆ ಲಕ್ಷ ತೊಂಬತ್ತಾರು ಜನ ಒಂದು ಬಂಗಾರ ದತ್ತ ಕೊಟ್ಟು ಕಳಿಸಿಬಿಟ್ಟ. ಅದಕ್ಕ ನಂಬರು ನೆತ್ತರು ಬರಿದ ಕರೆವರು ನಂಬಲರಿಯರಿ ಲೋಕದ ಮನುಜನು, ನಂಬಲರಿಯರಿ ಲೋಕದ ಮನುಜನು, ನಂಬಿ ನೆಚ್ಚಿ ಕರೆದೊಡೆ ಓ ಎನ್ನನೆ ಶಿವನು. ನಂಬರು ನೆತ್ತರು ಬರಿದ ಕರೆವರು ನಂಬದೆ ನೆತ್ತದೆ ಬರಿದ ಕರೆವನ ಕೊಂಬೆ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ನಂಬರು ನೆತ್ತರು ಬರಿದೆ ಕರೆವರು. ಅದಕ್ಕೆ ನಂಬಿಕೆ ವಿಶ್ವಾಸ ಅಂತ ದೇವರು ಅಲ್ಮಾಗತ್ತ. ಲೋಕದ ದಿಪ್ಪದ ಹೋಗ್ತಾರೆ ಗುಡಿಗೆ, ವರ ಶಾಪದ ಹೋಗ್ತಾರೆ. ಹಂಗಾಗಬಾರ್ದು, ಒಳ್ಳೆ ದಾರಿ. ಅಪ್ಪ ಮಹಾ ವಿಶ್ವಭೂತಿ ಬಸವಣ್ಣನ ಜಯಂತ್ಯುತ್ಸವ ಅಂಗವಾಗಿ ನಮ್ಮ ಹಿರೇಮೇಘ ಗ್ರಾಮದಲ್ಲಿ ಯುವಕರು ಎಲ್ಲ ಹಿರಿಯರು ಕೂತ್ಕೊಂಡು ವಿಶೇಷ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರ. ಅದಕ್ಕೆ ಬಸವಣ್ಣ ಎಂಥ ಶಕ್ತಿ ಇದೆ, ಎಂಥ ಶಕ್ತಿ ಇದೆ, ಎಂಥ ಓಟ್ ಇದೆ, ಏನು ಮಾಡ್ತಾನ ಜಗತ್ತಿನ ಶಕ್ತಿನ ಬಸವಣ್ಣ. ಆ ಬಸವಣ್ಣ ಇಲ್ಲ ಅಂದ್ರೆ ನಮ್ಮ ಊಟನಿಲ್ಲ. ನಮ್ಮ ರೈತರೆಲ್ಲ ಬಂದಾರ, ರೈತರು ಇವತ್ತೆಲ್ಲ ನೀವೆಲ್ಲ ಮುತ್ತು ಬಿತ್ತು ನಮ್ಮ ಜಗತ್ತಿಗೆ ಒಬ್ಬ ರೈತ, ಒಬ್ಬ ಸೈನಿಕ, ಒಂದು ದೊಡ್ಡ ಶಕ್ತಿ. ಅದಕ್ಕೆ ಇವೆರಡು ಶಕ್ತಿಯನ್ನು ಮರಿಬಾರ್ದು ನಾವೆಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಊರ ವಿಶೇಷ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಒಳ್ಳೇದಾಗಲಿ, ಜಾತ್ಯತೀತವಾಗಿ, ವರ್ಣಾತೀತವಾಗಿ, ಪಕ್ಷಾತೀತವಾಗಿ ನಿರ್ಣಾಯಕ ಏನ್ ನಿರ್ಣಯ ಕೊಡ್ತಾರೆ ಅದಕ್ಕೆ ಒಪ್ಕೊಂಡು ಬಂದಂತ ಈ ಕಾರ್ಯಕ್ರಮ ಶುಭ ನಡೆದಂತ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.